ಸೂಪರ್ ಮೂಡ್ ಇರಬೇಕು ಅಂತ ಹೇಳ್ತಾರೆ ಆರ್ ಅಥವಾ ಒಂದು ಇನ್ಸ್ಪಿರೇಷನ್ ಇರಬೇಕು ಅಂತ ಹೇಳ್ತಾರೆ ಬಟ್ ಐ ಬಿಲೀವ್ ವಿನ್ ಯುರ್ ಸರೌಂಡೆಡ್ ಬೈ ಗುಡ್ ಪೀಪಲ್ ವಿತ್ ಯು ವಿನ್ ಯುರ್ ಸರೌಂಡೆಡ್ ವಿತ್ ಗುಡ್ ಹಾರ್ಟೆಡ್ ಪೀಪಲ್ ಒಳ್ಳೆ ಕೆಲಸ ಬರುತ್ತೆ ಒಳ್ಳೆ ಮ್ಯೂಸಿಕ್ ಬರುತ್ತೆ ಇನ್ ದಟ್ ವೇ ಐ ಬಿನ್ ಬ್ಲಸ್ಡ್ ವಿತ್ ಅ ಗ್ರೇಟ್ ಡೈರೆಕ್ಟರ್ ಆ್ಯಂಡ್ ಅ ಗ್ರೇಟ್ ಟೀಮ್ ಎಸ್ಪೆಷಲಿ ಶೀಲಮ್ ಐ ಥಿಂಕ್ ಐ ವುಡ್ ಡಿಸ್ಕ್ರೈಬ್ ಯು ಆಸ್ ವಿತ್ ಅ ಲಾಟ್ ಆಫ್ ಪೇಷನ್ಸ್ ಯು ಹ್ಯಾಡ್ ಓವರ್ ದ ಲಾಸ್ಟ್ ತ್ರೀ ಇಯರ್ಸ್ ಆ್ಯಂಡ್ ಇದು ಬಂದ್ಬಿಟ್ಟು ನಿಮ್ಮ ಫಸ್ಟ್ ಸ್ಕ್ರೀನ್ ಪ್ರೆಸೆನ್ಸ್ ஆன் ஃபிலம் மெட்டீரியல் அண்ட் நம் ராம் மூவீஸ் மிஸ்டர் ரமேஷ் சார் தாங்க்ஸ் தேங்க்ஸ் ஃபார் ப்ளெஸ்ஸிங் ஆஸ் வித் திஸ் ஃபிலிம் மோஷ அண்ட் சாத்விகா யூல் லவ் ரியலி பர்ஃபார்ம் சோ வெல் இட் வாஸ் கிரேட் ஸ்கோரிங் மியூசிக் டூ யால் ஆன் ஸ்கிரீன் அண்ட் நம் சந்தோஷ் சார் இஸ் ப்ராட் லைஃப் டூ த என்டயர் சினிமா வெரி லவ்விங் டெரெக்டர் வெரி கைண்ட் டைரக்டர் ಇದನ್ನೆಲ್ಲ ಅವರೇ ಹೇಳಿಕೊಟ್ರು ಈ ಥರ ಮಾತಾಡಬೇಕು ಅಂತ ಸೊ ಅಷ್ಟು ಗೈಡ್ ಮಾಡ್ತಾರೆ ನನ್ನನ್ನು ಲೈಫಲ್ಲಿ ಸೊ ಎನಿ ಎಸ್ ಜೋಕ್ಸ್ ಅ ಪಾರ್ಟ್ ಐ ಲವ್ ಯು ವೆರಿ ಮಚ್ ಆ್ಯಂಡ್ ವಿ ಆರ್ ವೆರಿ ಹ್ಯಾಪಿ ದಟ್ ದಿಸ್ ಸಾಂಗ್ ಇಸ್ ಔಟ್ ಟುಡೇ ಥ್ಯಾಂಕ್ಸ್ ಟು ಸಂಜೆ ತಗಡೆ ಸುನಿ ಸರ್ ಲಿರಿಕ್ಸ್ ಇಷ್ಟ ಆಯಿತಾ ಎಲ್ರಿಗೂ ಹಾ ಸಾಮ್ ಹಾ ಸರ್ ಮೇನ್ಲಿ ಅವ್ರು ಲೈಕ್ ಟು ಥ್ಯಾಂಕ್ ಸಮ್ ಮ್ಯೂಸಿಷಿಯನ್ ಫ್ರೆಂಡ್ಸ್ ಇನ್ ಮೈ ಲೈಫ್ ನಮ್ಮ ಚೇತನ್ ನಾಯ್ಕ್ ಕೂಡ ಬಂದಿದ್ದಾರೆ ಇವತ್ತು ಹೀ ಇಸ್ ಅ ಮ್ಯೂಸಿಕಲ್ ಸೂಪರ್ವೈಸರ್ ಹಿ ಟೇಕ್ಸ್ ಕೇರ್ ಆಫ್ ಆಲ್ ಆರ್ ರೆಕಾರ್ಡಿಂಗ್ಸ್ ಆ್ಯಂಡ್ ಸಮ್ ಆಫ್ ದ ನೇಮ್ಸ್ ದಟ್ ಐ ವಾಂಟ್ ಮೆನ್ಷನ್ ಮಿಸ್ಟರ್ ಜಾರ್ಜ್ ಥಾಮಸ್ ಇವರೆಲ್ಲ ಡೇ ಆ್ಯಂಡ್ ನೈಟ್ ವರ್ಕ್ ಮಾಡಿದ್ದಾರೆ ಈ ಸಿನಿಮಾಗೆ ದೇ ರಿಯಲ್ ಇಡ್ ಟು ಗೆತ್ ದೂ ರೆಸ್ಪೆಕ್ಟ್ ಆ್ಯಂಡ್ ಚೇತನ್ ನಾಯಕ್ ಜಾರ್ಜ್ ಥಾಮಸ್ ಪ್ರಕಾಶ್ ಮೈ ಇಂಜಿನಿಯರ್ ನಿಕ್ಷೇಪ್ ನಿಕ್ಷೇಪ್ ಗೌಡ ಈಸ್ ಫ್ರಮ್ ಮಂಗ್ಳೂರ್ ನೀತೂ ಬುಟ್ಟು ಸರ್ ಮತ್ತು ಲೈನಲ್ ಜೂಟ್ ಇನ್ನೊಂದು ವೆರಿ ಸ್ಪೆಷಲ್ ವಿಷಯ ಏನಂದರೆ ಮೈ ಡ್ಯಾಡ್ ಇಸ್ ಪ್ಲೇಡ್ ದ ಸೋಲೋ ವೈಲಿನ್ ನಮ್ಮಪ್ಪ ಸೋಲೋ ವೈಲಿನ್ ನುಡಿಸಿದ್ದಾರೆ ಈ ಸಾಂಗಿಗೆ ಚಿಕ್ ವಯಸ್ಸಿಂದ ಐ ಟು ಆಸ್ಕ್ ಮಿ ಎಕ್ಸ್ಕ್ಯೂಸ್ ಮೀ ಮೂವಿ ಮತ್ತು ಹೆಚ್ ಟು ಅದಲ್ಲಿ ಎಲ್ಲ ಅವರು ಬರೆಸಿದ್ದಾರೆ ಆಯಸ್ಟು ಟು ವಂಡರ್ ವೆನ್ ಆಪರ್ಚುನಿಟಿ ನನಗೆ ಬರುತ್ತೆ ಅಂತ ನನ್ನ ಲೈಫಲ್ಲಿ ಇವತ್ತು ನಮ್ಮ ಸಾಂಗಿಗೆ ಅವರು ಹೀಸ್ ಪ್ಲೇ ದ ವೈಲ್ ವ ವೈಲಿನ್ ವೆರಿ ಥ್ಯಾಂಕ್ಫುಲ್ ನಮ್ಮ ತಮ್ಮ ಜ್ಯಾರೆಟ್ ಸ್ಯಾಂಡಿ ಕೂಡ ವೀಡಿಯೋದಲ್ಲಿ ಫೀಚರ್ ಆಗಿದ್ದಾರೆ ಥ್ಯಾಂಕ್ಸ್ ಟು ಹೆಮ್ ಥ್ಯಾಂಕ್ಸ್ ಟು ಆಲ್ ಮೈ ಫ್ಯಾನ್ಸ್ ಥ್ಯಾಂಕ್ಸ್ ಟು ಎವ್ರಿ ಬಡಿ ಥ್ಯಾಂಕ್ ಯು ಸರ್ ಆ್ಯಕ್ಚುಲಿ ಒನ್ ಟೇಕಲ್ಲೇ ಈ ಸಾಂಗ್ ರೆಡಿ ಮಾಡಿದ್ರು ಒನ್ ಟೇಕ್ ಅಂದರೆ ಒನ್ ಟ್ಯೂನ್ ಕಳ್ಸಿ ಕಳಿಸಿದ ತಕ್ಷಣ ಅವ್ರು ಓಕೆ ಅಂತ ಹೇಳಿದ್ರು ಫಸ್ಟ್ ಟ್ಯೂನ್ ಅಂತ ಫಸ್ಟ್ ಟ್ಯೂನೇ ಓಕೆ ಮಾಡಿದ್ರು ಸರ್ ಯಾ ಐದು ಸಾಂಗ್ ಇದೆ ಸರ್ ಸಿನಿಮಾದಲ್ಲಿ ಎಲ್ಲದನ್ನು ಲೈವ್ ಮಾಡಿದ್ದೀವಿ ಎಲ್ಲದನ್ನು ದಟ್ ಈಸ್ ಒನ್ ಥಿಂಗ್ ದಟ್ ಐ ಲವ್ ಬಿಕಾಸ್ ನಾವು ಎಲ್ಲೋದ್ರೂ ಕೂಡ ಚೆನ್ನೈ ಬಾಂಬೆ ಎಲ್ಲೋದರೂ ಕೂಡ ನಮ್ಮ ಕಮ್ಯುನಿಟಿ ನಮ್ಮ ಕರ್ನಾಟಕ ಮ್ಯೂಸಿಷನ್ಸ್ಗೆ ಐ ಮೇಕ್ ಶೋರ್ ಎವ್ರಿಬಡಿ ಗೆಟ್ಸ್ ದರ್ ಡ್ಯೂ ಜಾಬ್ ಡನ್ ಇಲ್ಲಿಂದ ಬ್ಯಾಂಗ್ಲೋರ್ ಸ್ಟ್ರಿಂಗ್ ಎನ್ಸೆಂಬಲ್ ಇರಲಿ ಪರ್ಕಷನ್ ಟೀಮ್ಸ್ ಇರಲಿ ಇಟ್ಸ್ ನೈಸ್ ಐ ಆಮ್ ವೆರಿ ಥ್ಯಾಂಕ್ಫುಲ್ ಟು ದೆಮ್ ಅವರು ಹಾಕಿರೋ ಎಫರ್ಟ್ ನಮ್ಮದು ಬರೀ ಐಡಿಯಾ ಅಷ್ಟೇ ಅವ್ರು ಬಂದು ನುಡ್ಸಿರೋದು ಅವ್ರ ಟೈಮ್ ಈಸ್ ವಾಟ್ ವಿ ಆರ್ ಆಲ್ ಸೀನ್ ಟುಡೇ ಆನ್ ಸ್ಕ್ರೀನ್